ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೊಂದರವರೆಗೆ ಶಾರದೀಯ ನವರಾತ್ರಿ. ಇದು ಒಂಬತ್ತು ಅತ್ಯಂತ ಶಕ್ತಿಯುತ ರಾತ್ರಿಯಾಗಿದ್ದು, ವಾತಾವರಣದ ಜೊತೆಗೆ ನಿಮ್ಮಲ್ಲಿಯೂ ಬದಲಾವಣೆಯನ್ನು ಕಾಣಬಹುದು. ಪ್ರತಿ ನವರಾತ್ರಿಯ ನಂತರ ವಾತಾವರಣದಲ್ಲಿ ಬದಲಾವಣೆಯಾಗಿದೆ, ಆದ್ದರಿಂದ ಹೀಗೆ ಹೇಳಲಾಗಿದೆ. ನೀವು ನವರಾತ್ರಿಯ ದಿನ ಸಾಧನೆ ಮತ್ತು ಉಪವಾಸ ಮಾಡಿ ಎಂದು. ಏಕೆಂದರೆ ಇದರಿಂದ ಮುಂದೆ ಬರುವ ವಾತಾವರಣಕ್ಕೆ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಿದ್ಧರಾಗಲು ಅನುಕೂಲವಾಗುತ್ತದೆ. ನವರಾತ್ರಿಯಂದು ದುರ್ಗಾ ಸಪ್ತಶತಿಯ ಪಾರಾಯಣ, ಶ್ರವಣ, ದೇವಿ ಸ್ತೋತ್ರ ಪಠನೆ ಮಾಡುವುದು ಒಳ್ಳೆಯದು. ದೇವಿಯ ಒಂಬತ್ತು ಅವತಾರಗಳನ್ನು ಆರಾಧಿಸುವುದು, ಪೂಜಿಸುವುದು ಒಳ್ಳೆಯದು. ದೇವಿಯ ಪ್ರತಿಯೊಂದು ಅವತಾರದ ಹಿಂದಿನ ತತ್ವಸಾರವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಒಳ್ಳೆಯದು. ನವರಾತ್ರಿಯಂದು ದೇವಿಯ ಆರಾಧನೆ ಮಾಡುವುದರಿಂದ, ಪೂಜೆ ಮಾಡುವುದರಿಂದ, ಸಾಧನೆ ಮಾಡುವುದರಿಂದ ಮತ್ತು ಉಪವಾಸ ಮಾಡುವುದರಿಂದ ಒಳ್ಳೆಯದಾಗುತ್ತದೆ. ನವರಾತ್ರಿಯ ಒಂಬತ್ತು ಬಣ್ಣಗಳು ಹಾಗೂ ನವದುರ್ಗೆಯರ ಹೆಸರುಗಳು. ಮೊದಲನೆಯ ದಿನ ಹಳದಿ, ಮಾತಾ ಶೈಲಪುತ್ರಿ. ಎರಡನೆಯ ದಿನ ಹಸಿರು, ಮಾತಾ ಬ್ರಹ್ಮಚಾರಿಣಿ. ಮೂರನೆಯ ದಿನ ಬೂದ, ಮಾತಾ ಚಂದ್ರಘಂಟ. ನಾಲ್ಕನೆಯ ದಿನ ಕಿತ್ತಳೆ, ಮಾತಾ ಕೂಷ್ಮಾಂಡ. ಐದನೆಯ ದಿನ ಬಿಳಿ, ಮಾತಾ ಸ್ಕಂದಮಾತೆ. ಆರನೆಯ ದಿನ ಕೆಂಪು, ಮಾತಾ ಕಾತ್ಯಾಯಿನಿ. ಏಳನೆಯ ದಿನ ಕಡುನೀಲಿ, ಮಾತಾ ಕಾಲರಾತ್ರಿ. ಎಂಟನೆಯ ದಿನ ಗುಲಾಬಿ ಬಣ್ಣ, ಮಾತಾ ಮಹಾಗೌರಿ. ಒಂಬತ್ತನೆಯ ದಿನ ನೇರಳೆ, ಮಾತಾ ಸಿದ್ಧಿದಾತ್ರಿ. ಹಾಗೂ ಹತ್ತನೆಯ ದಿನ ದಶಮಿಯಂದು ನವಿಲು ಹಸಿರು ಬಣ್ಣವಿರುತ್ತದೆ. ನವರಾತ್ರಿ ಇದು ದುಷ್ಟ ಸಂಹಾರ ಮಾಡಿ ಧರ್ಮಾಚರಣೆಯನ್ನು ಜಾಗೃತಗೊಳಿಸಿದ ಹಾಗೂ ಜಾಗೃತಗೊಳಿಸುವ ಶುಭಕಾಲ. ಇದರಲ್ಲಿ ಬರುವ ನವ ಎಂದರೆ ಒಂಬತ್ತು ಹಾಗೂ ಹೊಸತು ಎಂದು ಇದರ ಅರ್ಥ.